ಇವತ್ತು ಜೇರಿಯಾಟ್ರಿಕ್ ಕೌನ್ಸಿಲಿಂಗ್, ವೃದ್ಧಾಪ್ಯ ಸಮಾಲೋಚನೆ ಅಂತ ನಾವು ಹೇಳ್ತೀವಿ. ಏನು ವೃದ್ಧಾಪ್ಯದಲ್ಲಿ ಯಾಕೆ ಕೌನ್ಸಿಲಿಂಗ್ ಬೇಕಾಗತ್ತೆ? ಜೀವನದಲ್ಲಿ ಬಹಳಷ್ಟು ಹಂತಗಳನ್ನು ಕಳೆದು ಸಕ್ಸಸ್ಫುಲ್ ಜೀವನ ಅಂದರೆ ಒಂದು ಅರ್ನಿಂಗ್ ಸ್ಟೇಜೆಲ್ಲ ಕ್ರಾಸ್ ಮಾಡಿ ಸೆಟ್ಲ್ಮೆಂಟ್ ಅಂದರೆ ರಿಟೈರ್ಮೆಂಟ್ ಅನ್ನೋ ಸ್ಟೇಜಿಗೆ ಬಂದಾಗ ಕೌನ್ಸಿಲಿಂಗ್ ಏನು ಬೇಕಾಗುತ್ತೆ? ಎಲ್ಲ ಮಾಡಿ ಮುಗಿಸಿರ್ತಾರಲ್ಲ ಆಲ್ಮೋಸ್ಟು, ಇಲ್ಲಿ ಯಾಕೆ ಅವ್ರಿಗೆ ಕೌನ್ಸಿಲಿಂಗ್ ಬೇಕಾಗತ್ತೆ? ನೋಡಿ, ಒಂದು ಹಂತದಲ್ಲಿ ಇವಾಗ ನಾವು ಕಂಟಿನ್ಯೂಸ್ ಕೆಲಸ ಮಾಡಿಕೊಂಡು ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಅಂತ ಎಕ್ಸಾಂಪಲ್ ನಾನು ತಗೊಂಡ್ರೆ, ರಿಟೈರ್ಮೆಂಟ್ ಆದಮೇಲೆ ಆಲ್ ಆಫ್ ಅ ಸಡನ್ ಇವತ್ತುವರೆಗೆ ನಾನು ಕೆಲಸ ಮಾಡ್ತಾ ಇರ್ತೀನಿ, ನಾಳೆಯಿಂದ ನನಗೆ ಆ ಕೆಲಸ ಇಲ್ಲ, ನಾನು ಮನೆಯಲ್ಲೇ ಇರಬೇಕು ಅನ್ನೋದು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಈ ಕೆಲಸ ಮಾಡುವಂಥದ್ದು ಎಕ್ಸ್ಪೆಷಲಿ ಒಂದಿಷ್ಟು ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ನಾನು ಕರಿಬೋದು. ಗೌರ್ಮೆಂಟ್ ಎಂಪ್ಲಾಯೀಸು ತುಂಬ ಜನರ ಜೊತೆಗೆ ಇಂಟ್ರಾಕ್ಷನ್ ಮಾಡ್ತಾ ಇರ್ತಾರೆ. ಎಕ್ಸಾಂಪಲ್ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಂತ ನಾನು ತಗೊಂಡ್ರೆ, ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ದಿನಾ ಬೆಳಗ್ಗೆ ಅವರು ಜನರೊಂದಿಗೆ ಮಾತಾಡಿಕೊಂಡು, ಕತೆ ಆಡಿಕೊಂಡು, ವಿಚಾರಗಳನ್ನ ಹೇಳ್ಕೊಂಡು ಕೆಲಸ ಮಾಡ್ಕೊಂಬಂದು ಆಲ್ ಆಫ್ ಅ ಸಡನ್ ನಾಳೆಯಿಂದ ಇಲ್ಲ, ನಾಳೆಯಿಂದ ನಾನು ಏನು ಕೆಲಸ ಇಲ್ಲ, ಮನೇಲಿ ಇರಬೇಕು ಅಂತ ಇದ್ದಾಗ ಅಕ್ಸೆಪ್ಟೆನ್ಸು ತುಂಬ ಕಷ್ಟ ಆಗುತ್ತೆ. ಸೊ ಇದಕ್ಕೆ ಒಂದಿಷ್ಟು ಪ್ಲ್ಯಾನಿಂಗು ಬೇಕಾಗುತ್ತೆ. ಆವಾಗ ಇನ್ಸೆಕ್ಯೂರಿಟಿ ಫೀಲಿಂಗ್ ಬರ್ಬೋದು. ಇವತ್ತುವರೆಗೆ ನನಗೆ ನನ್ನ ನನ್ನ ಕೆಲಸದಲ್ಲಿ ನನ್ನನ್ನು ಐಡೆಂಟಿಫೈ ಮಾಡ್ತಾಯಿದ್ರು, ಇದು ಹೊರಗಡೆ ಜಗತ್ತು ಚೇಂಜ್ ಆಗಬೇಕು ಅಂತಲ್ಲ, ಈ ಇನ್ಸೆಕ್ಯೂರಿಟಿಯಿಂದ ಮನುಷ್ಯನಲ್ಲಿ ಆಗೋವಂಥ ಭಾವನೆಗಳು ಅಂದರೆ ಇದೆಲ್ಲ ಫೀಲಿಂಗ್ಸು ಒಳಗಡೆಯಿಂದ ಬರೋಕ್ಕೆ ಶುರುವಾಗುತ್ತೆ. ನನ್ನನ್ನು ನಾಳೆಯಿಂದ ನೋಡೋರು ಯಾವ ಥರ ನೋಡೋದು, ನನ್ನ ಹತ್ರ ಇವಾಗ ಪವರ್ ಇಲ್ಲ ಅಂತ ನೋಡ್ತಾರೋ ಜನ, ಅಂದರೆ ನನ್ನನ್ನು ಹೇಗೆ ನೋಡ್ಬೋದು, ಈ ಥರ ವಿಚಾರದಲ್ಲಿ ಕೌನ್ಸಿಲಿಂಗ್ ಬೇಕಾಗ್ಬೋದು. ಹಾಗೆ ಜನ್ರಿಕಾಗಿ ಯೋಚನೆ ಮಾಡಿದ್ರೆ ಏಜ್ ಆಗ್ತಾ ಆಗ್ತಾ ಹೋದಂಗೆ ಕಾಯಿಲೆಗಳು ಸಹಜ. ಕಾಯಿಲೆ ಮನುಷ್ಯಂಗೆ ಬರದೆ ಮರಕ್ಕೆ ಬರಲ್ಲ ಅಲ್ವಾ? ಸೊ ಆ ಕಾಯಿಲೆಗಳು ಬಂದಾಗ ಕೆಲವೊಂದಿಷ್ಟು ನೋವುಗಳು ಸಹಜ. ಅಂದರೆ ನಾವು ಪೇನ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಆ ಪೇನ್ ಮ್ಯಾನೇಜ್ಮೆಂಟ್ಗೂ ಆತಂಕಗಳು ಶುರುವಾಗುತ್ತೆ. ಆಮೇಲೆ ಆ ವೃದ್ಧಾಪ್ಯದ ಹಂತದಲ್ಲಿ ತಲುಪಿದಾಗ ಇವತ್ತು ಎಕ್ಸ್ಪೆಷಲಿ ಬಹಳಷ್ಟು ಜನ ನನ್ನ ಮಗ ಮಗಳು ಯು ಎಸ್ ಅಲ್ಲಿದ್ದಾರೆ, ಯು ಕೆ ಅಲ್ಲಿದ್ದಾರೆ ಅಂತ ಹೆಮ್ಮೆಯಿಂದ ಹೊರಗಡೆಯಿಂದ ಹೇಳ್ಕೊಂಡ್ರು ಒಳಗಡೆ ಆ ಫೀಲಿಂಗ್ ಇರುತ್ತೆ ನನ್ನ ಜೊತೆಗಿಲ್ಲ ಅಂತ. ಅದನ್ನು ಒಬ್ಬ ಒಳ್ಳೆ ಸ್ನೇಹಿತ ಇದ್ದರೆ ಅವರು ಹಂಚ್ಕೋತಾರೆ ವಿನಃ ಆ ಭಾವನೆಗಳನ್ನ ಒಳಗಡೆನೆ ಸಪ್ರೆಸ್ ಮಾಡ್ಕೊಂಡಿರ್ತಾರೆ. ಮೇ ಬಿ ಅವರಿಗೆ ಇಲ್ಲಿ ಬೆಂಗಳೂರಲ್ಲಿ ಇದ್ದಾಗ ಐಷಾರಾಮಿ ಮನೆ ಇರ್ಬೋದು, ಲಕ್ಸುರಿ ಲೈಫ್ ಅಂತ ಅನ್ಬೋದು, ಆದರೆ ಎಲ್ಲೋ ಒಳಗಡೆ ಆ ತಳಮಳ ಇರುತ್ತೆ, ಅಥವಾ ಅದನ್ನು ಆ ಫೀಲಿಂಗ್ನ ಹೇಳ್ಕೊಳಕ್ಕಾಗಲ್ಲ. ಈ ಥರದ ವಿಚಾರದಲ್ಲೂ ಅವರಿಗೆ ಕೌನ್ಸಿಲಿಂಗ್ ಹೆಲ್ಪ್ ಆಗುತ್ತೆ. ಎಲ್ಲಿ ವೆಂಟಿಂಗ್ ಔಟ್ ಚಾನಲ್ ಒಂದು ಫೋರಮ್ ಬೇಕಾಗುತ್ತೆ ಅವರಿಗೆ ಹೇಳ್ಕೊಳ್ಳೋದಕ್ಕೆ, ಏನಾಗ್ತಾ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ. ಹಾಗೆ ವೃದ್ಧಾಪ್ಯದಲ್ಲಿ ಹೋಗ್ತಾ ಹೋಗ್ತಾ ಹೋದಂಗೆ ಫಿಯರ್ ಆಫ್ ಡೆತ್ ಅನ್ನೋದು ಬರುತ್ತೆ. ಅದು ಇದು ಎರಡು ಮೂರು ಥರದಲ್ಲಿ ಬರ್ಬೋದು. ಫಿಯರ್ ಆಫ್ ಡೆತ್ ಯೂಶಲಿ ಇದ್ದಾಗ ಬಹಳಷ್ಟು ಜನಕ್ಕೆ ಈ ಟೈಮಲ್ಲಿ ಮಕ್ಕಳು ಅಥವಾ ಮೊಮ್ಮಕ್ಕಳು ಆ ಸಕ್ಸಸ್ನ ನೋಡ್ತಾ ಇರ್ತಾರೆ ಜೀವನದಲ್ಲಿ, ಅವರು ಏನೋ ಒಂದು ಅಚೀವ್ಮೆಂಟ್ ಅಂತ ಹೇಳಿ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾನು ಏನಾದರೂ ಇದನ್ನೆಲ್ಲ ನೋಡೋಕೆ ನಾನು ಇಲ್ಲದೆ ಹೋದರೆ ಅನ್ನೋ ಫೀಲಿಂಗ್ಸ್ ಬರ್ಬೋದು. ಅಥವಾ ಫಿಯರ್ ಆಫ್ ಡೆತ್, ಅಯ್ಯೋ ನಾನು ಇಷ್ಟು ಬೇಗ ನಾನು ನಾನೇನಾರು ನಾನೇನಾರು ಹೋಗ್ಬಿಟ್ರೆ ಏನು, ನನಗೆ ಇನ್ನೇ ನನಗೆ ನನ್ನ ಜೀವನ ಮುಗೀತಲ್ಲ, ಈ ಥರ ಭಾವನೆಗಳು ಬರ್ಬೋದು. ಆಮೇಲೆ ಇನ್ನೊಂದಷ್ಟು ಕಾಮನ್ ಫ್ಯಾಕ್ಟರ್ ಇಲ್ಲಿ ಏನಾಗುತ್ತೆ ಅಂದರೆ, ಗಂಡ ಹೆಂಡತಿ ವೃದ್ಧಾಪ್ಯದಲ್ಲಿ ಒಟ್ಟಿಗೆ ಇದ್ದು ಗಂಡನೋ ಅಥವಾ ಹೆಂಡ್ತಿನೋ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಹೋದರೆ ಬಹಳ ನೋವಾಗುತ್ತೆ. ಇದಕ್ಕೆ ನಾವು ಗ್ರೀಫ್ ಅಂತ ಹೇಳ್ತೀವಿ. ಗ್ರೀಫ್ ಕೌನ್ಸಿಲಿಂಗ್ ಬೇಕಾಗತ್ತೆ. ಯಾಕೆಂದರೆ ಅವರಿಗೆ ಹೋಗ್ತಾ ಇರುವಂತಹ ಅಥವಾ ಆ ಆಗಿರುವಂತಹ ಸಿಚುಯೇಷನ್ಗಳನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗಲ್ಲ. ಇದನ್ನು ಮಗನ ಹತ್ರನೋ ಸೊಸೆ ಹತ್ರನೋ ಅಥವಾ ಒಳ್ಳೆ ಸ್ನೇಹಿತ ಇದ್ದರೆ ಅದನ್ನು ಹೇಳ್ಕೋಬಹುದೇ ವಿನಃ ಎಲ್ಲರೂ ಅವರಿಗೆ ಏನು ಹೇಳ್ತಾರೆ, ಇವತ್ತು ಓಕೆ ಇದು ಎಲ್ಲರ ಜೀವನದಲ್ಲೂ ಆಗತ್ತೆ, ಸೊ ನಥಿಂಗ್ ಟು ವರಿ ಅಂತ ಹೇಳಿ ಇವತ್ತು ಹೇಳ್ಬೋದು, ನಾಳೆ ಹೇಳ್ಬೋದು. ಇವತ್ತು ಈ ಯಾಂತ್ರಿಕ ಜೀವನದಿಂದ ಪ್ರಾಬ್ಲಮ್ ಏನಾಗೋಗುತ್ತೆ ಅಂದರೆ, ಎಲ್ಲ ಮಕ್ಕಳು ಅಥವಾ ಸೊಸೆ ಅಥವಾ ಬೇರೆ ಫ್ಯಾಮಿಲಿ ಮೆಂಬರ್ಸು ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿ ಹೋಗ್ತಾರೆ. ಇವರಿಗೆ ಅಂತ ಹೇಳಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಯಾರೂ ಇರಲ್ಲ. ಆವಾಗ ಕೌನ್ಸಿಲಿಂಗ್ ತುಂಬ ಹೆಲ್ಪ್ ಆಗುತ್ತೆ. ಮುಂಚೆ ಇದನ್ನೆಲ್ಲ ಹೇಗೆ ಅವರು ಓವರ್ಕಮ್ ಮಾಡ್ತಾಯಿದ್ರು ಅಂದರೆ, ಮೊಮ್ಮಕ್ಕಳು ಮನೆಗೆ ಬಂದಾಗ ಅವ್ರ ಜೊತೆಗೆ ಆಟ ಆಡ್ಕೊಂಡಿರ್ಬೋದು, ಅಥವಾ ಈ ಫ್ಯಾಮಿಲಿಯವರು ಎಲ್ಲರೂ ಒಟ್ಟಿಗೆ ಇದ್ದು ಆ ತುಂಬಿದ ಕುಟುಂಬ ಅಂತ ನಾವು ಹೇಳ್ತಾ ಇದ್ವಿ. ಆ ಥರ ಇದ್ದಾಗ ಈ ಥರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಎಕ್ಸ್ಪೆಷಲಿ ವೆಂಟಿಂಗ್ ಔಟ್ ಚಾನೆಲ್ ಇರ್ತಾ ಇತ್ತು. ಅವರಿಗೆ ಒಳ್ಳೆ ಸ್ನೇಹಿತರು ಇರ್ತಾ ಇದ್ರು, ಮೂರೋ ನಾಲ್ಕು ಒಳ್ಳೆ ಸ್ನೇಹಿತರು. ಅಂದರೆ ಈ ಟೂ ಎ ಎಮ್ ಫ್ರೆಂಡ್ ಅಂತ ನಾವು ಹೇಳ್ತೀವಿ. ಅಂದರೆ ಇವತ್ತು ಟೂ ಎ ಎಮ್ ಫ್ರೆಂಡು ನಾನು ಎಂಥ ಸಂದರ್ಭದಲ್ಲೂ ಎಂಥ ವಿಚಾರನೇ ಇರ್ಬೋದು, ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಅಥವಾ ಏನೇ ಇರ್ಬೋದು, ಕೆಟ್ಟ ನನಗೆ ಅನಿಸ್ತಾ ಇರೋ ಫೀಲಿಂಗ್ ಇರ್ಬೋದು, ಅವನ ಹತ್ರ ಹೋಗಿ ಅದನ್ನು ಶೇರ್ ಮಾಡ್ತೀನಿ ಅನ್ನೋ ಫ್ರೆಂಡು ಇವತ್ತು ಯಾರಿಗೂ ಇಲ್ಲ.
ಹಾಗಾಗಿ ಇಲ್ಲಿ ವೃದ್ಧಾಪ್ಯದಲ್ಲೂ ಕೌನ್ಸಿಲಿಂಗ್ ಬೇಕಾಗತ್ತೆ. ಆಮೇಲೆ ವೃದ್ಧಾಪ್ಯದಲ್ಲಿ ಹೋದಾಗ ಸರ್ಜರೀಸ್ಗಳು ಕೆಲವರಿಗೆ ಕಾಮನ್ ಆಗ್ಬೋದು. Could be ನೀ ಸರ್ಜರಿ ಅಂತ ನಾವು ತಗೋಬೋದು, ಅಥವಾ ಶೋಲ್ಡರ್ ಪೇನ್ ಶುರುವಾಗ್ಬೋದು, ಅಥವಾ ಟೆನ್ನಿಸ್ ಎಲ್ಬೋ ಅಂತ ನಾವು ಹೇಳ್ತೀವಿ, ಆ ಥರ ನೋವು ಶುರುವಾಗ್ಬೋದು. ಈ ಥರ ನೋವು ಅನ್ನೋದು ಕಾಮನ್ ಆಗುತ್ತೆ. ಅಲ್ಲಿ ನಮ್ಮಲ್ಲಿ ಇವಾಗ ರಿಹ್ಯಾಬ್ಗೆ ಎಕ್ಸಸೈಸ್ಗೆ ಹೋಗ್ತಾರೆ. ಎಕ್ಸಸೈಸ್ಗೆ ಹೋಗೋ ಮುಂಚೆ ಎಷ್ಟೋ ಜನಕ್ಕೆ ಕೆಲವೊಂದು ಸಮಯದಲ್ಲಿ ಏಜ್ ಆಗ್ತಾ ಇದ್ದಂಗೆ ನಮಗೆ ಸ್ಟ್ರೋಕ್ ಕಾಮನ್ ಥಿಂಗ್. ಆ ಸ್ಟ್ರೋಕ್ ಆದಾಗ ಏನಾಗುತ್ತೆ, ಬಾಡಿಗೆ ಎಫೆಕ್ಟ್ ಆದಾಗ ರೈಟ್ಗೋ ಲೆಫ್ಟ್ಗೋ ಸ್ಟ್ರೋಕ್ ಆದರೆ ಬಟ್ ಸೈಕೊಲಾಜಿಕಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ ಅವರಲ್ಲಿ. ಅಯ್ಯೋ ನಾನು ಇನ್ನೊಬ್ಬರ ಮೇಲೆ ಡಿಪೆಂಡೆಂಟ್ ಆಗ್ಬಿಟ್ನೋ ಏನೋ, ಆಮೇಲೆ ನಾ ನನಗೆ ಇಷ್ಟೆಲ್ಲ ಫ್ಯಾಮಿಲಿಯವ್ರು ಖರ್ಚು ಮಾಡ್ತಾ ಇದ್ದಾರೆ, ನಾನು ಇದ್ದಿದ್ದವರಿಗೆ ಬರ್ಡನ್ ಆಗ್ಬೋದೋ ಏನೋ, ಆಮೇಲೆ ನನ್ನನ್ನು ಅವರು ನೋಡೋ ರೀತಿ ಹೇಗೆ ನೋಡ್ತಾರೋ ಏನೋ, ನನಗೆ ಖರ್ಚು ಮಾಡ್ತಾ ಇದ್ದೀನಿ ಅಂಥೇಳಿ ಅನ್ಕೋತಾರೋ ಏನೋ, ಈ ಥರ ಭಾವನೆಗಳು ಜಾಸ್ತಿ ಆಗುತ್ತೆ. ಅಲ್ಲಿ ರಿಹ್ಯಾಬ್ ಅಂದರೆ ಅವರಿಗೆ ಎಕ್ಸಸೈಸ್ ಎಷ್ಟೇ ಮಾಡಿದ್ರೂ ರಿಕವರಿ ಸ್ಲೋವರ್ ಆಗುತ್ತೆ. ಸೊ ಇಲ್ಲಿ ಕೌನ್ಸಿಲಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೌನ್ಸಿಲರ್ಸು ಅವರಿಗೆ ಆ ಕಾನ್ಫಿಡೆನ್ಸ್ ಇರ್ಬೋದು, ಆ ಸಮಾಲೋಚನೆ ಮುಖಾಂತರ ಒಂದಿಷ್ಟು ಗೈಡೆನ್ಸ್ನ ಕೊಟ್ಟು ಆ ರಿಯಾಲಿಟಿ ಏನು ಇದೆಯಲ್ಲ ಅದನ್ನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅಲ್ಲಿ ಕೌನ್ಸಿಲಿಂಗ್ ಮುಖಾಂತರ ಅವರಿಗೆ ಹೆಲ್ಪ್ ಮಾಡ್ತಾರೆ. ಸೊ that ಏನಾಗುತ್ತೆ, any rehab for that matter exercise ಇರ್ಬೋದು, ಆ ರಿಕವರಿ ಸ್ಪೀಡ್ ಆಗುತ್ತೆ. ಹೀಗೆ ಹಲವಾರು ರೀತಿಯಲ್ಲಿ ಜೇರಿಯಾಟ್ರಿಕ್ ಅಂದರೆ ವೃದ್ಧಾಪ್ಯದಲ್ಲಿ ಕೌನ್ಸಿಲಿಂಗ್ ಬೇಕಾಗತ್ತೆ, ಕೌನ್ಸಿಲಿಂಗ್ ಸಪೋರ್ಟ್ ತಗೋಬೋದು. ಇದರಲ್ಲಿ ಮತ್ತೆ ನಾನು ನಮ್ಮ ಜನ್ರೇಷನ್ ಏನೋ ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಹೇಳೋದೇನು ಅಂತಂದರೆ, ವೃದ್ಧಾಪ್ಯದಲ್ಲಿ ಈ ಥರದ್ದು ಏನಾದರೂ ಸಮಸ್ಯೆ ಇದ್ದರೆ ಹತ್ತಿರ ಇರೋ ಕೌನ್ಸಿಲಿಂಗ್ ಸೆಂಟರ್ ಹತ್ರ ನಿಮ್ಮ ಅಪ್ಪನೋ ಅಮ್ಮನೋ ಕರ್ಕೊಂಡೋಗಿ, ಇದರಿಂದ ಬಹಳ ಹೆಲ್ಪ್ ಆಗುತ್ತೆ. ಹಿಂಜರಿತ ಬೇಡ. ನಮ್ಮ ಅಪ್ಪಂಗೆ ಹುಚ್ಚು ಹಿಡಿದಿದೆ ಅಂತಲೇ ಇರ್ಬೋದು, ಅಥವಾ ಅಮ್ಮಂಗೆ ಹುಚ್ಚು ಹಿಡಿದಿದೆ ಅಂತ ಅನ್ಕೋತಾರೆ, ಅಥವಾ ಬೇರೆಯವ್ರೇನೋ ಅನ್ಕೋತಾರೆ ಅಂತ ಹೇಳಿ ದಯವಿಟ್ಟು ಥಿಂಕ್ ಮಾಡಬೇಡಿ. ನೀವು ಹತ್ರಲ್ಲಿರೋ ಕೌನ್ಸಿಲಿಂಗ್ ಸೆಂಟರ್ಗೆ ಹೋಗಿ ಸಹಾಯವನ್ನು ಕೇಳ್ಬೋದು. ಸೊ ನನ್ನ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳ ಬಗ್ಗೆ ನಾನು ಮಾತಾಡ್ತೀನಿ. ನಮಸ್ಕಾರ.